ತಗೊಂಡು
ಇವರು ಅಷ್ಟೇ ಸರ್, ನಮ್ಮ ತಾಯಿನೂ ಅವರು ಇವತ್ತಿಗಿರೋದು ಇಬ್ಬರೇ, ನಮ್ಮ ತಂದೆಯವ್ರು ಇಲ್ಲ.
ರಿಲೇಷನ್ ಇಲ್ಲ ಸುಮ್ಮನೆ.
ನಾವಿಬ್ರು ರಿಲೇಷನ್ಸು ಇಲ್ಲ ನಮಗೆ. ಎಲ್ಲರೂ ಬಂದು ಏನೋ ಒಂದು ಮಾಡೋರೇನೇ ಹೊರತು ಒಳ್ಳೇದು ಮಾಡೋರಂತೂ ಅಲ್ಲ. ಸೊ ಯಾರು ಇಲ್ಲ ನಮಗೆ. ನಾವು ಇವತ್ತಿನ ಒಂದೊತ್ತು ಊಟ ಮಾಡ್ಬೇಕಂದ್ರೂ ಯಾರು ಪಕ್ಕ ಪಕ್ಕದವ್ರ ಮನೆಯವ್ರನ್ನ ಕರೆದಿ ಅವ್ರಿಗೊಂಚೂರು ಹಾಕಿ, ಕೆಳಗಡೆ ಯಾರಾದ್ರೂ ಇದ್ರೆ ಅವ್ರಿಗೊಂಚೂರು ಕೊಟ್ಟೆ ಇವರು ಊಟ ಮಾಡೋ ಆ ಥರನೇ ಬೆಳೆದ್ಬಿಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಶ್ರೀನಿವಾಸಲು ಅವ್ರದ್ದು ಪುಣ್ಯ ಸ್ಮರಣೆ, ಹಾಗಾಗಿ ಅವರ ಪುಣ್ಯ ಸ್ಮರಣೆ ಅಂಗವಾಗಿ ರಾಧಾ ಮೇಡಮ್ ಅವರು ಹಾಗೆ ಅವರ ಸುಪುತ್ರ ಇಲ್ಲಿದ್ದಾರೆ. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿರ್ತಾರೆ. ತುಂಬಾ ಖುಷಿ ಆಗುತ್ತೆ. ಸೊ ವಿಶೇಷವಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಶ್ರೀನಿವಾಸಲು ಸರ್ ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅವರ ಒಂದು ಹೆಸರಲ್ಲಿ ಇವತ್ತು ಪುಣ್ಯದ ಕೆಲಸ ಮಾಡ್ತಿದ್ದೀರಾ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಾ, ಬಟ್ಟೆ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಾ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ಜೊತೆಗೆ ನಿಮ್ಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ರಾಧಮ್ಮ ಅವ್ರಿಗೆ, ಅವ್ರ ಮಗಳಿಗೆ, ಅವರ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು, ಆರೋಗ್ಯ, ಕೀರ್ತಿ ಎಲ್ಲವನ್ನ ಕೊಡ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನನಗಂತೂ ತುಂಬ ಇಷ್ಟ ಆಯ್ತು ಸರ್. ಒಂದು ವಾರದಿಂದ ನಿಮ್ಮ ನೋಡ್ಬಿಟ್ಟು ವಿಡಿಯೋ ರಾತ್ರಿ 2 ಗಂಟೆವರೆಗೆ ನಿಮ್ಮ ವಿಡಿಯೋನ ನೋಡ್ತಾ ಇರ್ತೀನಿ ಸರ್ ನಾನು. ಇಷ್ಟು ಕಷ್ಟ ಮಾಡ್ಬೇಕಂದ್ರೆ, ಇಷ್ಟು ಕೆಲಸ ಮಾಡ್ಬೇಕಂದ್ರೆ ನೀವು ಪುಣ್ಯ ಮಾಡಿದ್ದೀರ.
Thank you, thank you. ಹೇಗಿದೆ ಆಶ್ರಮ ಇಲ್ಲಿ ಬಂದ್ಮೇಲೆ ನೋಡಿದ್ಮೇಲೆ?
ನಂಗೆ ಇನ್ನೂ ಖುಷಿ ಆಯಿತು, ತುಂಬ ಖುಷಿ, ತುಂಬ ಸಂತೋಷ ಆಯಿತು ನನಗಂತೂ.
ಜನಕ್ಕೆ ಏನ್ ಹೇಳ್ತೀರಾ?
ಇವಾಗ ಇಲ್ಲಿ ಬಂದಿರೋದಕ್ಕೆ ನನಗೆ ಸಂತೋಷ ಆಯಿತು.
ಹೌದಾ? ಒಳಗಡೆ ಎಲ್ಲ ಹೇಗಿದೆ?
ಭಗವಾನ್ ಇನ್ನೂ ನೋಡಿಲ್ಲ ನಾವು ಹೊರಗಡೆ.
ಒಳಗಡೆ ಹೋಗ್ಲಿಲ್ವಾ?
ಇಲ್ಲ.
Thank you, thank you ಅಮ್ಮ. ಸೊ ನೀವೇನ್ ಹೇಳ್ತೀರಣ್ಣ?
ಸರ್, ಮೊದಲನೇದಾಗಿ ನಿಮಗೆ ದೇವರು ಆಯುಷು ಆರೋಗ್ಯ 100 ವರ್ಷ ಸದಾ ಇರ್ಲಿ ಅಂತ ನಾನು ಆಶಿಸ್ತೀನಿ ದೇವರಿಗೆ. ಯಾಕಂದ್ರೆ ಇಲ್ಲಿರೋ 150 ಜನ ನಿಮ್ಮ ಒಬ್ರು ಒಂದು ಮನುಷ್ಯ ನೀವಿದ್ದೀರಾ, ಆದ್ರೆ ನಿಮ್ಮ 150 ಜೀವ ನಿಮ್ಮ ಹತ್ರ ಇದೆ. ಅವ್ರ ಆಶೀರ್ವಾದ ನಿಮ್ಗಿರುತ್ತೆ, ಖಂಡಿತವಾಗ್ಲೂ ನೀವು ಚೆನ್ನಾಗಿರ್ತೀರಾ. ನಮಗೆ ಈ ಒಂದು ಆಪರ್ಚುನಿಟಿ ಮಾಡಿಕೊಟ್ಟಿರೋದಕ್ಕೆ ನಿಮ್ಗೆ ಸದಾ ಚಿರಋಣಿಯಾಗಿರ್ತೀವಿ.
Thank you, thank you sir, thank you,
ಏನಂದ್ರೆ ನಮ್ಮ ತಂದೆಯವರು ಅವರು ಜೊತೆಲಿರೋರ್ಗೆ ಫಸ್ಟ್ ಊಟ ಹಾಕಿ ಅವ್ರು ತಿನ್ನೋ ಮನೋಭಾವ ಅವ್ರದ್ದು.
5 ವರ್ಷ
ಇಲ್ಲಿವರೆಗೂ ಇದ್ದಿದ್ದು ಅವ್ರು ಹಂಗೇನೆ. ನಮ್ಗೆ ಅವ್ರು ಏನ್ ಕೊಟ್ಟಿದ್ದಾರೆ ಅವರಿಂದ ನಮ್ಮ ಕೈಲಿ ಆಗಿದ್ದ ಸಾಸಿವೆ ಕಾಳಷ್ಟು ಸೇವೆ ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತಾ ಇದೀವಿ sir.
thank you sir. ನಮ್ಮ ಕಡೆಯಿಂದನೂ ಅಷ್ಟೇ ಶ್ರೀನಿವಾಸಲು ಸರ್ ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಮತ್ತೆ ಇನ್ನೊಂದು ಜನ್ಮ ಅಂತ ಇದ್ರೆ ನಿಮ್ಮ ಕುಟುಂಬದಲ್ಲೇ ಹುಟ್ಟಿ ಬರ್ಲಿ.
ಅವ್ರ ಮರಿ ಕಾಣ್ಬೇಕು.
ಹೌದಾ?
ಇವಾಗ ದಸರಾ ಬಂದ್ಬಿಟ್ರೆ ನೀವು ಅಡುಗೆ ಮಾಡಿ ಹಾಕ್ತಾಯಿದ್ವು, ಬಟ್ಟೆ ಕೊಡ್ತಾಯಿದ್ವು. ಇವು 5 ವರ್ಷದ, ಇವಾಗ 4 ವರ್ಷ ಆಯಿತು. ನಾ ಇವತ್ತಿಗೆ 4 ತಿಂಗಳಾಯ್ತು.
ಇವತ್ತು ಅವ್ರ ಹೆಸರಲ್ಲಿ 150 ಜನಕ್ಕೆ ಬಟ್ಟೆ ತಂದಿದ್ದೀರಾ.
ಹ್ಞೂ, 4 4 ವರ್ಷದಿಂದ ಯಾವ ಆಶ್ರಮನೂ ನನ್ಗೆ ಯಾಕೋ ಇಷ್ಟ ಆಗಿಲ್ಲ.
ಜೋರಾಗಿ ಹೊಡೀರಿ ಕ್ಲಾಪ್ಸ್.
ಇದು ನೋಡ್ಬಿಟ್ಟು, ಈ ವಿಡಿಯೋ ನೋಡ್ಬಿಟ್ಟು ಮಗನಿಗೆ ಹೇಳಿದೆ,
ವಿಡಿಯೋದಲ್ಲಿ ನೋಡ್ದಂಗೆ ಇದೆಯಾ ಇಲ್ಲಿ?
Super.
Thank you, thank you sir. ಬನ್ನಿ.
ಇದು ಏನಂದ್ರೆ ಎಮೋಷನಲ್ ಆದ್ವಿ ನಾವು ನಿಮ್ದು ವಿಡಿಯೋಸ್ ಎಲ್ಲ ನೋಡಿ
4 ವರ್ಷದಿಂದ ಒಂದು ವರ್ಷ ಆಶ್ರಮ ಕೊಡಬೇಕು ಅಂತ ಯಾವ್ದನ್ನು ಯಾವ ಆಶ್ರಮನೂ ನನಗೆ ಅಷ್ಟೊಂದು ಏನೋ ಅನಿಸಿಲ್ಲ.
ಮಾಡಬೇಕು ಅಂತ ನಾವು ಅನ್ಕೊಂಡಿದ್ವಿ. ಇಲ್ಲ, ಯಾಕಂದ್ರೆ ಇದಾವೆ ಬೇಜಾನ್ ಬೇಜಾನ್ ಬಿಸ್ನೆಸ್ಗೆ ಅಂತ ಮಾಡೋರು ಇದಾರೆ.
ಈಗ ಇದ್ದಾರೆ.
ಆ ಥರ ಇಲ್ಲ, ನಮ್ ಖಂಡಿತ ಗೊತ್ತಾಗೋರ್ಗು ನಾವು ಹೋಗಲ್ಲ. ಇಲ್ಲಿ ನಮ್ಗೆ ತುಂಬಾ ಎಮೋಷನಲ್ ಆದ್ವಿ ನಾವು. ಏನೋ ಒಂದು ಬೇರೆ ದಾರಿಲಿರೋರ್ಗೆ ಒಳ್ಳೆ ದಾರಿನೂ ಇದೆ ನೋಡಿ ಅಂತ ಕಣ್ಮುಂದೆ ತೋರಿಸ್ತಾ ಇದ್ದೀರಾ. ನಿಮ್ಮಂಥವ್ರಿಂದ ಅರಿವು ಮೂಡ್ಕೊಂಡು ನಾವು ಒಂದು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಪಡ್ತಾ ಇದೀವಿ. ನಮ್ಮ ತಂದೆಯವರು ಏನಂದ್ರೆ ಅವರು ಫಸ್ಟಿಂದಾನು ಅವ್ರು ಇನ್ನೊಬ್ರಿಗೆ ಊಟ ಹಾಕಿ ಇನ್ನೊಬ್ರಿಗೆ ದಾನ ಮಾಡೇ ಅವರು ಊಟ ಮಾಡ್ತಿದ್ರು.
Thank you sir.
ಅವರು ಏನೂ ಇರ್ಲಿಲ್ಲ, ಫಸ್ಟ್ ಒಂದು ರೂಪಾಯಿ ಇಲ್ದಂಗೆ ಬೆಂಗಳೂರಿಗೆ ಬಂದಿದ್ದು.
ಒಂದೊಂದು ರೂಪಾಯಿಗೂ ಕಷ್ಟ ಬಂದಿದ್ದೀವಿ ನಾವು.
ಗಾರ ಕೆಲಸ ಮಾಡಿದ್ರು. ಗಾರ ಕೆಲಸ ಮಾಡಿ ಕಾಂಟ್ರಾಕ್ಟರ್ ಆಗಿ, ಆಮೇಲೆ ಇಂಜಿನಿಯರ್ ಆಗಿ, ಆಮೇಲೆ ಇಂಜಿನಿಯರ್ಗಳ ಜೊತೆಗೆ ಸೇರ್ಕೊಂಡು, ಆಮೇಲೆ ಅವ್ರು ಸಪ್ರೇಟಾಗಿ ಕಂಪ್ನಿ ಓಪನ್ ಮಾಡಿ ಕಷ್ಟ ಬಿದ್ದು ಮೇಲ್ ಬಂದ್ರು. ಅವ್ರು ಕಷ್ಟ ಬಿದ್ದು ಮೇಲ್ ಬಂದಿರೋದನ್ನ ಇನ್ನೊಬ್ರಿಗೂ ಹೆಲ್ಪ್ ಆಗ್ಲಿ ಅಂತ ನಾವ್ ಇನ್ನೂ ಅವ್ರು ಏನ್ ಮಾಡ್ಕೊಂಡ್ ಬರ್ತಾ ಇದ್ರು ಅದನ್ನ ಇನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ನಮ್ಮ
ನೋಡಿ,
ಪ್ರತಿ ಒಂದು ವರ್ಷನೂ ನಾವು 100-150 ಜನ ನಾವು ಒಬ್ಬಳೇ ಮಾಡ್ತಾಯಿದ್ದೆ. ಇನ್ನೊಬ್ರು ನನ್ನ ಜೊತೆಗಿದ್ರೆ ಅಡುಗೆ ನಾನೇ ಮಾಡಾಕ್ತಾಯಿದ್ದೆ ತಗೊಂಡೋಗಿ.
ಇವರು ಅಷ್ಟೇ ಸರ್. ನಮ್ಮ ತಾಯಿನೂ ಅವರು ಇವತ್ತಿಗಿರೋದು ಇಬ್ರೇ, ನಮ್ಮ ತಂದೆಯವ್ರು ಇಲ್ಲ.
ವೀರೇಶ್
ನಾವಿಬ್ರು ರಿಲೇಷನ್ಸು ಇಲ್ಲ ನಮ್ಗೆ. ಎಲ್ಲರೂ ಬಂದು ಏನೋ ಒಂದು ಮಾಡೋರೇನೇ ಹೊರ್ತು ಒಳ್ಳೇದ್ ಮಾಡೋರಂತೂ ಅಲ್ಲ. ಸೊ ಯಾರು ಇಲ್ಲ ನಮ್ಗೆ. ನಮ್ ಇವತ್ತಿನ ಒಂದೊತ್ತು ಊಟ ಮಾಡ್ಬೇಕಂದ್ರು ಯಾರು ಪಕ್ಕ ಪಕ್ಕದವ್ರ ಮನೆಯವ್ರನ್ನ ಕರ್ದಿ ಅವ್ರಿಗೊಂಚೂರು ಹಾಕಿ, ಕೆಳಗಡೆ ಯಾರಾದ್ರೂ ಇದ್ರೆ ಅವ್ರಿಗೊಂಚೂರು ಕೊಟ್ಟೆ ಇವರು ಊಟ ಮಾಡೋ ಆ ಥರನೇ ಬೆಳೆದ್ಬಿಟ್ಟಿದ್ದಾರೆ ನಮ್ಮ ತಂದೆಯವರು ಇವರು ಇಬ್ರು. ಸೊ ಅದೇ ನಾವು ಇನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಜನ್ರೇಷನ್ ಮೇಲೆ ಅಂತ.
ಇಲ್ಲಿ ಬಂದ್ಮೇಲೆ ಖುಷಿ ಆಯ್ತಾ ನಿಮಗೆ ಆಶ್ರಮ ನೋಡಿ?
ಖಂಡಿತವಾಗ್ಲು ಸರ್, ಖಂಡಿತ.
ತುಂಬ ಖುಷಿ ಆಯಿತು. ಅಪ್ಪ ಅಪ್ಪ.
ಯಾಕಂದ್ರೆ ಅಷ್ಟು ಈಸಿ ಇಲ್ವಲ್ಲ.
ದೇವರು ಇಲ್ಲ ಇಲ್ಲ ಇಲ್ಲ, ದೇವರು ನಿಮ್ಗೆ 150 ಜೀವ ನೋಡಕ್ಕೆ 150 ಜನ ಕಾಣಿಸ್ತಿದ್ದಾರೆ ಸರ್, ಎಲ್ಲರೂ ನಿಮ್ಮಲ್ಲಿದ್ದಾರೆ.
ಹ್ಞೂ
ಅಯ್ಯೋ,
ನಿಜ, ಅದಂತೂ ನಿಜ.
ಹೌದು.
ಯಾಕಂದ್ರೆ ಅಷ್ಟು ಜನ ನೋಡ್ಕೊಂಡು ಎಷ್ಟೋ ಜನ ಆಸೆಗಳಿಗೆ ಮಿತಿ ಇಲ್ಲ ಏನಿಲ್ಲ, ಆಸೆ ಪಟ್ಟು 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 ಇದಾಗ್ತಿದ್ದಾರೆ.
ಹ್ಞೂ
ಅಂಥದ್ರಲ್ಲಿ ನೀವು ಏನೋ ಆಸೆಗಳಿಟ್ಕೊಂಡೆ ಅವ್ರ ಆಸೆನೇ ನಿಮ್ಮ ಆಸೆಯಾಗಿ ನೋಡ್ತಿದ್ದೀರಲ್ಲ, ತುಂಬಾ ಖುಷಿ ಆಗ್ತಿದೆ ಸರ್ ಇದು ನೋಡಿ.
ಹ್ಞೂ
thank you so much, thank you. ಬಂದಿದ್ದು ಭಾಳ ಖುಷಿ ಆಯಿತು. ಆಮೇಲೆ ವಿಶೇಷವಾಗಿ ನೋಡಿ, ಎಲ್ರಿಗೂ ಬಟ್ಟೆ ತೊಗೊಂಡು ಬಂದ್ರಿ ಇವತ್ತು. ನಂಗೆ ಎಷ್ಟು ಸಂತೋಷ ಆಯ್ತು ಗೊತ್ತಾ?
ಹ್ಞೂ
ಯಾಕಂದರೆ ಒಂದು ಸಣ್ಣದಾಗಿ ಯೋಚನೆ ಮಾಡೋಣ, ಒಬ್ಬರು ಇಬ್ಬರು ಮನೇಲಿದ್ರೇ ಇಬ್ಬರು ಬಟ್ಟೆ ತಂದು ಕೊಡೋದು ಕಷ್ಟ ಆಗ್ತದೆ.
ಹ್ಞೂ ಹೌದು.
ವರ್ಷ ಪೂರ್ತಿ ದುಡಿದ್ರು 150 ಜನಕ್ಕೆ ನನಗೆ ಹೆಚ್ಚು ಕಮ್ಮಿ ವಾರಕ್ಕೆ ಒಂದು ಜೊತೆ ಬಟ್ಟೆ ಬೇಕು ಅವ್ರಿಗೆ,
ಹ್ಞೂ ಹೌದು.
ಹೌದು,
ಚೇಂಜ್ ಮಾಡ್ತಾ ಇರಬೇಕು.
ಹ್ಞೂ, ಸಾಲಲ್ಲ ಅದು.
ಹಂಗಾಗಿ ಬಟ್ಟೆ ತಂದು ಕೊಟ್ರಿ, ನಂಗೆ ತುಂಬ ಸಂತೋಷ ಆಯ್ತಣ್ಣ. ತುಂಬ thank you so much ನಿಮಗೆ.
ಖಂಡಿತವಾಗ್ಲು ಖಂಡಿತವಾಗ್ಲು ನಮ್ಮ ಕೈಲಾಗಿದ್ದ ಸಹಾಯ ನಾವು ಖಂಡಿತವಾಗ್ಲು ಇದ್ದೀವಿ, ಮಾಡ್ತಾನೆ ಇರ್ತೀವಿ ಖಂಡಿತ.
ದೇವ್ರು ಒಳ್ಳೇದು ಮಾಡಲಿ. ನೀವು ಮಾಡಿರೋ ಕೆಲಸನ ಇವತ್ತು ಅಲ್ಲೆಲ್ಲೋ ನಿಮ್ಮ ತಂದೆ ಕೂತ್ಕೊಂಡು ನೋಡಿದ್ದಾರೆ. ನಾನು ಇಷ್ಟನ್ನು ಹೇಳಬಲ್ಲೆ, ಅವ್ರು ಇಲ್ಲೆಲ್ಲೋ ಕೂತ್ಕೊಂಡು ನೋಡಿದ್ದಾರೆ.
ಹೌದು.
ಹ್ಞೂ, ಹೌದು, ಅವ್ರಿಗೆ ಈ ಥರ ಎಲ್ಲ
ಅದ್ರ ಬ್ಲೆಸ್ಸಿಂಗ್ಸು ನಿಮ್ಗೆ ಸಿಗುತ್ತೆ.
ಖಂಡಿತ ಸರ್, ಖುಷಿ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ.
ಮಾಡಿದ್ರೆ ತುಂಬ ಖುಷಿ ಅವ್ರಿಗೆ.
ಅದಕ್ಕೆ ನಾವು 4 ವರ್ಷದಿಂದ ಅನ್ಕೊಂತಾ ಇದ್ವಿ, ನಮ್ಗೆ ಸರಿಯಾದ ದಾರಿ ಸಿಕ್ಕಿಲ್ಲ, ಸರಿಯಾದ ನಿಮ್ಮಂತ ಜನ ಸಿಕ್ಕಿಲ್ಲ ನಮ್ಗೆ.
ಜಾಗ ಸಿಕ್
ಹಾಂ,
ಈಗ ನಾವೊಬ್ಬರೇ ಮಾಡ್ಬೇಕಂದ್ರು ಮತ್ ಜನ ಇದ್ರೆ ಎಲ್ಲ ಮಾಡಕ್ಕಾಗತ್ತೆ. ನಿಮ್ಮಂಥವ್ರು ಸಿಕ್ಕಿದ್ಮೇಲೆ ನಮ್ಗೆ ಇನ್ನ ತುಂಬಾ ಖುಷಿ ಆಯ್ತು. ನಮ್ಗೆ ಇನ್ಮೇಲೆ ಇನ್ನ ಮಾಡ್ಬೇಕು ಅಂತ ನಮ್ಗೆ ಹುಮ್ಮಸ್ ಬಂದಿದೆ.
Thank you so much, thanks. ಬನ್ನಿ, ಪ್ರಸಾದ ತಗೊಳ್ಳೋರಂತೆ.